ಯಾರ ಹೆಸರು ಪಾಣಿ ಐತೆ ಅವ್ರು ದುಡ್ಡು ಕೊಡ್ತೀವಿ.
ಸರ್, ಅಲ್ಲ, ಕುಮಾರಸ್ವಾಮಿ ಅವರು ಹೇಳಿದರೆ ಯಾವುದೇ ಕಾರಣಕ್ಕೂ ಭೂಮಿ ಕೊಡ್ಬೇಡಿ, ನಿಮ್ ಜೊತೆ ಹೋರಾಟಕ್ಕೆ ನಾನು ಇರ್ತೀನಿ ಅಂತ ರೈತರು.
ಅವ್ರು ಅವರೇ ಬಂದಿದ್ರು ಮಾಡಿದವರು ಈ ಮಾತನ್ನ. ಅವರು ಅವ್ರು ಮುಖ್ಯಮಂತ್ರಿ ಆದಾಗ, ಅವರು ಇದಕ್ಕೆ ಬಂದಾಗ, ಬೈರ್ಮಂಗಲ ಕ್ರಾಸ್ ಬಂದಾಗ, ಕಂಚನಹಳ್ಳಿ ಬಂದಾಗ, ಏಯ್ ಒಂದೇ ಒಂದು ಆರ್ಡರ್ ಮಾಡೋದಾಯ್ತೆ, ಕರೀರಿ ಅವ್ನು ಚೀಫ್ ಸೆಕ್ರೆಟರಿನ, ತಗೊಳ್ರಿ ಆರ್ಡರ್ನ, ಏ ವಜಾ ಮಾಡ್ರಿ ಅಂತ ಮುಗಿದೋಗಿತ್ತು. ಅವತ್ತು ಇದು ನನ್ನ ಕನ್ಸಿನ ಕೂಸು ಯೋಜನೆ ನಾನು ಮಾಡ್ತೀನಿ ಅಂತ ಹೇಳಿ ಆ ಮೀಡಿಯಾದಲ್ಲಿ ತೋರಿಸೋಣ, ಟಿವಿನಲ್ಲಿ ನಲವತ್ತು ಪರ್ಸೆಂಟ್ ಕೂಡ ಕೇಳಿದ್ದೆ ನಾನು ಡೆವಲಪ್ ಏರಿಯಾದಲ್ಲಿ ಇಲ್ಲ. ನೀವೇ ನೋಡಿದ್ರಪ್ಪ ಟಿವಿನಲ್ಲಿ. ಈಗ ರಾಜಕೀಯವಾಗಿ ವಿರೋಧ ಮಾಡ್ತಾರೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ಇದಕ್ಕೆ ಔಷಧಿ ಇಲ್ಲ. ನ್ಯಾಯಯುತವಾಗಿ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಕೂತ್ಕೋಬೇಕು, ಆಮೇಲೆ ಹೇಳ್ತೀನಿ ನಿಮ್ಗೆ, ಆಮೇಲೆ ಇವರು ಮಧ್ಯೆ ಮಾಧ್ಯಮದವ್ರಿಗೆ. ಈಗ ನ್ಯಾಯಯುತವಾಗಿ ಮಾತಾಡ್ತಕ್ಕಂಥ ಹತ್ರ ಮಾತಾಡ್ಬೋದು, ರಾಜಕೀಯವಾಗಿ ಮಾತಾಡೋಂತಂದ್ರೆ ಮಾತಾಡಬೇಕಾ?
ವಿಧಾನಸೌಧ ಚಲೋ ಬೇಕಾದ್ರೂ ನಾನೇ ಬರ್ತೀನಿ ಅಂತ ಹೇಳ್ತಾರೆ, ರಾಜಕೀಯಕ್ಕೆ ಆಗ್ತಾ ಇದೆಯಾ ಅಂತ ಇವತ್ತು.
ತೊಂದ್ರೆ ಇಲ್ಲ ನೋಡ್ರಿ. ಈಗ ನಾನ್ ಚಲೋ, ನಾನು ಹೊರಟಿದ್ನಲ್ಲಪ್ಪ ಚಲೋ, ಅವಾಗ ಆ ಚಲೋ ನಾನ್ ಕೈ ಜೋಡಿಸಿದ್ರೆ ಇಷ್ಟೆಲ್ಲ ಆಯ್ತಿರ್ಲಿವಲ್ಲ. ಅವತ್ತು ಯಾಕೆ ಕೈ ಜೋಡಿಸ್ತಿಲ್ಲ ಅವರು? ಅಲ್ಲಿ ಶಾಸಕರಿದ್ದಲ್ಲ, ಅವ್ರ ಜೊತೆ ಬರ್ಬೋದಾಯ್ತು. ಅವತ್ತು ನಾನು ಹೋರಾಟ ಮಾಡಿದಾಗ, ನಾನು ಪ್ರೆಸ್ ಮೀಟ್ ಮಾಡಿದಾಗ, ನಾನು ವಿರುದ್ಧ ಪ್ರೆಸ್ ಮೀಟ್ ಮಾಡಿದ್ರಲ್ಲಿ ಅವ್ರು ಮಾರನೇ ಪ್ರೆಸ್ ಮೀಟ್ ಮಾಡಿದ್ರು ಅದೇ ಜಾಗದಲ್ಲಿ. ಅವತ್ತು ನನ್ನ ಜೊತೆ ಕೈ ಜೋಡಿಸಿ ಇಲ್ಲ ಬಾಲಕೃಷ್ಣ ನಡಿ ಒಟ್ಟಿಗೆ ಹೋಗೋಣ ಇಬ್ರು ಬಿಡೋದ್ ಬೇಡ ಅಂತಂದ್ರೆ ಮುಗಿದೋಗಿತ್ತಲ್ಲ ಅವತ್ತು.
ಸರ್, ಯೋಜನೆಯನ್ನ ಕುಮಾರಸ್ವಾಮಿ ಅವ್ರು ಕೈ ಬಿಡ್ಬೋದಿತ್ತು ಅನ್ನೋದಾದ್ರೆ ಸಿದ್ದರಾಮಯ್ಯ ಅವ್ರು ಯಾಕೆ ಬಿಡ್ಲಿಲ್ಲ, ಯಾಕೆ ಆಗ್ತಾ ಇಲ್ಲ?
ನಾವ್ ಹೇಳಿದ್ವಿ, ಏಯ್ ಒಂದ್ ನಿಮಿಷ, ಅವ್ರು ಕೇಳ್ತಾರೆ ಉತ್ತರ ಅಷ್ಟೇ. ನಾವು ಸಿದ್ದರಾಮಯ್ಯನವ್ರು ಕೈ ಬಿಡ್ತಾರೆ ಇವ್ರು ಬಿಡ್ತಾರೆ ಅಂತ ಅಲ್ಲ. ಇದು ಉದ್ದೇಶ ಏನಂದ್ರೆ ಬೆಂಗಳೂರು ಇರ್ತಕ್ಕಂಥ ಒತ್ತಡ ತಗ್ಗಿಸ್ಬೇಕು, ಸ್ವಲ್ಪ ಬೇರೆ ಬೇರೆ ಕಡೆ ಸುತ್ತ ಹೋಗ್ಬೇಕು. ನೀವು ನಾಳೆ ಬೇರೆ ಬೇರೆ ಕಡೆ ಕೂಡ ಆಗ್ತಾ ಇದೆ, ಹೊಸಕೋಟೆ ಇರ್ಬೋದು, ಸೋಲೂರು ಇರ್ಬೋದು, ಈ ರೀತಿ ಬೆಂಗಳೂರು ಸುತ್ತಮುತ್ತ ಅನೇಕ ಕಡೆ ಈ ತರ ಟೌನ್ಶಿಪ್ಗಳನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗ್ತಾ ಇದೆ. ಈಗ ಬೆಂಗಳೂರು ಸಿಟಿ ಸಿಕ್ಕಾಪಟ್ಟೆ ಒತ್ತಡದಲ್ಲಿ ಬೆಳೀತಾ ಇದೆ. ಆಮೇಲೆ ಇಲ್ಲಿ ಇನ್ನೊಂದು ಉದ್ದೇಶ ಏನು ಅಂದ್ರೆ, ಎಷ್ಟೋ ಟೌನ್ಶಿಪ್ಗಳಿಗೆ ಕುಡಿಯೋ ನೀರನ್ನ ಸರಿಯಾದ ಕುಡಿಯೋ ನೀರು ಕೊಡಕ್ಕಾಗಿಲ್ಲ. ಇಲ್ಲಿ ಈಗಾಗಲೇ ಇದನ್ನ B W S P under ತಗೊಂಡ್ಬಂದವ್ರೆ. ಇಲ್ಲಿಗೆ ಕಾವೇರಿ ನೀರನ್ನ ತಕ್ಷಣ ಕೂಡಲೇ ಅದನ್ನ ಪ್ರಾರಂಭ ಮಾಡ್ತಾರೆ ಕೆಲಸನೂ ಕೂಡ. ಬಿ ಡಬ್ಲ್ಯೂ ಎಸ್ ಪಿ ನೀರನ್ನೇ ಇಲ್ಲಿ ಕೊಡ್ತಕ್ಕಂಥ ಕೆಲಸ ಆಗ್ತದೆ ಸಂಪೂರ್ಣವಾಗಿ. ನನಗೆ ಗೊತ್ತಿರಂಗೆ ಈ ಬೈರಮಂಗಲ ಕಲುಷಿತವಾಗಿರ್ತಕ್ಕಂಥ ಕೆರೆಯಿಂದ ಸುತ್ತಮುತ್ತ ಪ್ರತಿ ಗ್ರಾಮದಲ್ಲೂ ಒಂದು ಹತ್ತು ಪರ್ಸೆಂಟ್ ಜನಕ್ಕೆ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ಆ ಬೆಂಗಳೂರಿನ ಆಸಿಡ್ ಕೊಳಚೆ ನೀರು ಕುಡಿದು ಕುಡಿದು ಈಗ ಅದಕ್ಕೂ ಕೂಡ ಆ ಬೈರಮಂಗಲ ಕೆರೆ ಶುದ್ಧೀಕರಣ ಮಾಡಬೇಕು, ಅದನ್ನು ಶುದ್ಧವಾಗಿರ್ಬೇಕು ಅಂತೇಳಿ ಅದಕ್ಕೂ ಇದರ ಯೋಜನೆಯಲ್ಲಿ ಸರ್ಕಾರ ದುಡ್ಡು ಕೊಡ್ತಾ ಇದೆ. ಅದಕ್ಕೆ ಟೆಂಡರ್ ಪ್ರಕ್ರಿಯೆ ಆಗಲೇ ಪ್ರಾರಂಭ ಆಗಿದೆ. ಅದರ ಶುದ್ಧೀಕರಣ ಮಾಡಬೇಕು, ಟರ್ಷರಿ ಟ್ರೀಟ್ಮೆಂಟ್ ಮಾಡಬೇಕು ನೀರನ್ನ ಅಂತೇಳಿ ಅದು ಕೂಡ ಪ್ರಾರಂಭ ಮಾಡಿದೀವಿ.
ಸರ್, ಮತ್ತೆ ಈ ದರ ಕೊಡಬೇಕು ಅಂದ್ರೆ ದರ ಒಪ್ಪಿಗೆ ಮತ್ತೆ ಸಮ್ಮತಿ ಕೊಡಬೇಕು, ಆಗ ಮಾತ್ರ ಈ ದರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಅಂತಂದ್ರೆ ಮಾಮೂಲಿ ಅದು ಕಾನೂನು ಕೊಡ್ತೀವಿ ಅಷ್ಟೇ.
ಈಗ ಅದು ನೀವು ಒಂಥರ ಬೆದರಿಕೆ ಆಗ್ತಿಲ್ವಾ ರೈತರಿಗೆ ಅದು?
ಅಲ್ಲ, ಈಗ ಒಪ್ಪಿಗೆ ಕೊಟ್ರೆ ನಾವು ಈ ದರ ಕೊಡ್ಬೋದು. ಒಪ್ಪಿಗೆ ಕೊಡದೆ ಅವ್ರಿಗೆ ಫೈಟ್ ಮಾಡ್ತೀವಿ ಅಂದ್ರೆ ನಮ್ಗೆ ಬೆದರಿಕೆ ಯಾಕೈತೆ? ಕೋರ್ಟು ಕಚೇರಿ ಇನ್ನೊಂದು ಮತ್ತೊಂದು ಅವ್ರ ರೈಟ್ಸ್ ಅದು. ಆ ರೈಟ್ಸ್ ನಾವು
ಅಲ್ಲ, ಆ ನಂತರ ನೀವು ಶೇಕಡ ಹತ್ತರಷ್ಟು ಕಡಿತ ಮಾಡ್ತೀನಿ ಅಂತ ಹೇಳಿದಿರಾ ಉಳಿತಿರೋದು.
ಈ ತರ ಇಲ್ಲದೆ ಹೋದ್ರೆ, ಒಪ್ಪಿಗೆ ಇಲ್ಲದೆ ಹೋದ್ರೆ ಅವ್ರು ಕೋರ್ಟ್ ಬಂದ್ರೆ ಆ ತರ ನಾವು ಕನ್ಸೆಂಟ್ ಕೊಡೋಕೆ ಎಕ್ಸ್ಟ್ರಾ ಕೊಡ್ಬೇಕು ಅಂತ ನಾವು ತೀರ್ಮಾನ ಮಾಡೋದು.
ಒಟ್ನಲ್ಲಿ ಕೋರ್ಟ್ಗೆ ಹೋಗ್ಬಾರ್ದು ಅಂತ ಕಟ್ಟಾಕಿದೀವಿ ಸರ್.
ಇಲ್ಲ ಇಲ್ಲ ಸರ್, ಹೋಗೋರ್ಗೆ ನೀವು ಬಿಡಕ್ಕಾಯ್ತದ? ನೀವು ಸರಿ ಹೋಗೋರು ಹೋಯ್ತಾ ಇರ್ತಾರೆ, ಹೋರಾಟ ಮಾಡೋರು ಮಾಡ್ತಾ ಇರ್ತಾರೆ, ಯಾರು ಬಿಡಕ್ಕಾಗ್ತದೆ?
ಸರ್, ಈಗ ರೈತರ ಜೊತೆ ಮಾತುಕತೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸರ್, ಮುಂದಿನ ವಾರ ಕೇಳ್ಕೊಡ್ಬೇಕು ಅಂತ. ಹಿಂದೆ ಈ ತರದ ಹಲವು ದಿನಗಳಿಂದ ಮಾಡ್ತಿರಲ್ಲ ಸರ್, ಆಸ್ mla ಆಗಿ ಇದರ ಸಾಧಕ ಬಾಧಕಗಳ ಬಗ್ಗೆ ಹೋಗಿ ಒಂದ್ಸಲ ಮಾತಾಡ್ಬೋದಾಗಿತ್ತಲ್ಲ ಸರ್.
ನಾನೊಂದ್ಸರಿ ಕರೆದೆ, ಒಂದ್ಸರಿ ಕರೆದೆ ಅವರೆಲ್ಲಾನು ಇಲ್ಲಿ ಮಾತಾಡೋಣ, ಚರ್ಚೆ ಮಾಡೋಣ ಅಂತ ಹೇಳಿ. ಅವಾಗ ಅವರೆಲ್ಲ ಗಾಡಿಗಳು ಮಾಡಿ ಹತ್ತು ಐದು ಸಾವಿರ ಜನ ಹೋಗೋಣ, ಹತ್ತು ಸಾವಿರ ಜನ ಹೋಗೋಣ, ನಾನು ಏನ್ ಮಾತಾಡ್ತೀನಿ? ನೀವು ಮಾಧ್ಯಮದವರೇ ನನಗೆ ಹೇಳ್ಬೇಕು, ಪ್ರಶ್ನೆ ಕೊಡ್ಬೇಕು, ಯಾವ ರೀತಿ ಮಾತಾಡ್ತೀನಿ?
ಎಮ್ ಎಲ್ ಎ.
ನಾನು ಹೇಳಿದೆ ಒಂದು ಇಪ್ಪತ್ತೈದು ಮೂವತ್ತು ಜನ ಬನ್ನಿ ಮಾತಾಡೋಣ, ಚರ್ಚೆ ಮಾಡೋಣ ಅಂತ. ಅವಾಗ ಅವರು ಅದನ್ನ ಮಾಧ್ಯಮದಲ್ಲೆಲ್ಲ ಹಾಕಿ, ವಿಡಿಯೋದೆಲ್ಲ ಫೇಸ್ಬುಕ್ ಎಲ್ಲ ಹಾಕಿ, ಯೂಟ್ಯೂಬ್ ಅಲ್ಲಿ ಹಾಕಿ, ನಡೀರಿ ಹೋಗೋಣ mla ಕರ್ಕೊಂಡ್ಬಿಟ್ಟವ್ರೆ.
ಹೋರಾಟ ಮಾಡ್ತಿದ್ರೆ ರೈತರ ಮೇಲೆ ಎಫ್ I R ಮಾಡ್ತಿದ್ರಿ ಏನೋ ಆರೋಪ ಇದೆ.
ಈಗ ಹಿಂದೆ ಕುಮಾರಣ್ಣ ಅವ್ರು ಕರೆದ್ರು ಇಪ್ಪತ್ತೈದು ಜನನೇ, ನಾನು ಒಂದು ಇಪ್ಪತ್ತೈದು ಜನ ಬರ್ರಿ ಅಂದೆ. ಆ ಕೃಷ್ಣ ಕರೆದಿರಲ್ಲ ಅವರು ಮುಖ್ಯಮಂತ್ರಿ ಆದಾಗ, ಅವರು ಇಪ್ಪತ್ತೈದು ಜನ ಕರೆದ್ರು, ನಾನು ಇಪ್ಪತ್ತೈದು ಜನ ಬರ್ತೀವಿ ಅಂದ್ರೆ ಎರಡ್ ಸಾವಿರ ಜನ ಬಂದ್ಬಿಡ್ತೀವಿ ಅಂತಂದ್ರು. ನಾನು ನೀವು ಹೇಳೋದು ಬರ್ತೀನಿ ಅಂತ ನೀವು ಹೇಳೋದು
ಏನು ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಸರ್. ಹೋರಾಟ ಮಾಡಿದ ರೈತರ ಮೇಲೆ ಎಫ್ I R ಮಾಡ್ತಿದ್ರಿ ಏನೋ ಆರೋಪ.
ಅವೆಲ್ಲ ವಾಪಸ್ ತಗೋತೀವಿ. ಸಣ್ಣ ಪುಟ್ಟ ಇರ್ತದೆ, ನಾನು ನನ್ನ ಮೇಲೆ ಗಲಾಟೆ ಮಾಡೋದು, ನಾವು ಎಫ್ I ಮಾಡ್ತೀವಾ? ನಾನು ಹೋದಾಗಲೂ ಕೂಡ ಅವ್ರು ಅವಾನು ಅವರ ನೋವು ಅವ್ರು ಹೇಳ್ಕೊಟ್ರು ತಪ್ಪೇನಿಲ್ಲ. ಅದು ಯಾರೋ ಯಾರೋ ಅಧಿಕಾರಿಗಳಿಗೆ ಏನೋ ಅಂದಿರೋರು ಅದು ಸಣ್ಣ ಪುಟ್ಟ ಆಗಲ್ಲ, ಅವೆಲ್ಲ ವಾಪಸ್ ತಗೋತೀವಿ. ಅವೆಲ್ಲ ರೈತರದ್ದೆಲ್ಲ ಮೊಕದ್ದಮೆನ ಕ್ಯಾಬಿನೆಟ್ ಎಲ್ಲ ಡ್ರಾಪ್ ಮಾಡಬೇಕು ಅಂತ ಕೂಡ ಈ ಒತ್ತಾಯ ಹಾಕಿದೀವಿ ಆಗ್ಲೇ. ಅವೆಲ್ಲ ಯಾವ್ದು ಇರೋದಿಲ್ಲ, ಯಾವ ಕೇಸ್ಗಳು ಇರೋದಿಲ್ಲ.
ಸರ್, ಈಗ ಇದನ್ನು ಹೊರತುಪಡಿಸಿ ಸರ್, Dk shivakumar ಪರವಾಗಿ ನಿರ್ಮಲಾನಂದ ಶ್ರೀಗಳು ಮಾತನಾಡಿದ್ದಕ್ಕೆ ಕುಮಾರಸ್ವಾಮಿ ಅವರು ಟೀಕೆ ಮಾಡಿರುವಂತದ್ದು. ಸ್ವಾಮೀಜಿಗಳು ಸಮುದಾಯ ಅಲ್ಲ, ಇದಾದ್ಮೇಲೆ ಸರ್, ಅದಕ್ಕೆ
ಇದಕ್ಕೆ ಮೈಲೇಜ್ ಕೊಡ್ತೀರೋ ಅದಕ್ಕೆ ಮೈಲೇಜ್ ಕೊಡ್ತೀರೋ?
ಎರಡು ಸೆಪರೇಟ್.
ಇದಾದ್ಮೇಲೆ ಹೇಳಿ
ಏನ್ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು?
ಟೀಕೆ ಮಾಡಿರುವಂತದ್ದು ಸರ್.
ಏನ್ ಟೀಕೆ ಮಾಡೋರೆ?
ಅಲ್ಲ, ಮಠಾಧೀಶರು ರಾಜಕಾರಣ ಮಾಡೋದು ಬೇಡ ಅಂತ.
ಮಠಾಧೀಶಗಳು ನಾಯ್
ನಾನು ಹೊಸದಾಗಿ ರಾಜಕೀಯಕ್ಕೆ ಎಂಟ್ರಿ ಆಯ್ತಾ ಇದ್ದೆ ತೊಂಬತ್ನಾಲ್ಕು, ತೊಂಬತ್ಮೂರು, ತೊಂಬತ್ನಾಲ್ಕಲ್ಲಿ. ಒಂದು ಚಿನ್ನಪ್ಪ ರೆಡ್ಡಿ ಆಯೋಗ ಅಂತ ಮಾಡಿ ಒಂದು ಹೋರಾಟ ಆಯ್ತು ದೊಡ್ಡದು. ಯಾರು ನಮ್ಮ ಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ, ಬಾಲಗಂಗಾಧರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಹೋರಾಟ ಆಯ್ತು. ಈ ಹೋರಾಟ ಮಾಡಿದ್ದೆ ಸ್ವಾಮಿಗಳು ದೇವೇಗೌಡರು ಮುಖ್ಯಮಂತ್ರಿ ಆಗಲಿ ಅಂತ. ಆ ಹೋರಾಟದ ಫಲನೇ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದು. ನಾನು ಅವಾಗ ಇನ್ನೂ ಕೂಡ ಎಂಟ್ರಿ ಆಗಿದ್ದೆ, ನಾನು ಬಿಜೆಪಿ ಶಾಸಕ ಗೆದ್ದೆ ನಾನು. ಆವಾಗ ದೇವೇಗೌಡರು ಕೂಡ ಸಭೆಯಲ್ಲಿ ಬಂದು ಭಾಗವಹಿಸಿದ್ರು. ಸುಮ್ಮನೆ ಈ ತರ ಎಲ್ಲ ಚಿಲ್ಲರೆ ಸ್ಟೇಟ್ಮೆಂಟ್ಗಳನ್ನ ಕೊಡೋದನ್ನ ದಯಮಾಡಿ ಅವ್ರು ಬಿಡಬೇಕು ಅಂತ ಮನವಿ ಮಾಡ್ತೀವಿ. ಯಾರಿಗೋ ಅವರು ಯಾರು ಯೋಗ ಆಯ್ತೋ, ಯಾವ ಸ್ವಾಮೀಜಿಗಳು ಯಾರು ಪರವಾಗಿ ಬ್ಯಾಟಿಂಗ್ ಮಾಡ್ತಾರೋ, ಇನ್ನೊಂದು ಹೇಳ್ತಾರೋ, ಅವ್ರವ್ರ ಆಶೀರ್ವಾದ ಮಾಡ್ತಾರೆ. ಇವ್ರಿಗೆ ಆಶೀರ್ವಾದ ಸ್ವಾಮೀಜಿಯವ್ರು ಬೇಡವಾಂಗಾರೆ ಏ ಇವರು ಸ್ವಯಂ ಘೋಷಿತ ದೇವಮಾನವನ ಇವರು. ಇವ್ರು ಸ್ವಾಮೀಜಿಗಳಿಗೆ ಆಶೀರ್ವಾದ ಇದ್ದಂಗೆ ಆಗ್ಬಿಡ್ತಾರ? ಯಾರು ಅವಾಗ ಕೊಡ್ತಾ ಇಲ್ಲ, ಈಗ ಕೊಡ್ತಾವ್ರೆ. ಅವಾಗ ಬೇರೆಯವ್ರು ಕೊಟ್ಬಿಟ್ಟಿದ್ರು.
ಕ್ರಾಂತಿ ಯಾವಾಗ ಸರ್?
ಆ ಕ್ರಾಂತಿ ಯಾಕ್ರಿ?
ಕ್ರಾಂತಿ ಯಾವಾಗ?
ನಾವೆಲ್ಲ ಒಪ್ಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟು ರೆಡಿ ಐತೆ, ನಿಮಗೆ ಕ್ರಾಂತಿ ಕ್ರಾಂತಿ ಅಂತಿದ್ದೀರಲ್ಲ.
ಸರ್, ಈಗ ತಾತ್ಕಾಲಿಕವಾಗಿ
ಈಗಿಲ್ವಾ ಸರ್?
ಅಲ್ಲ ಸರ್.
ಶಮನ ಆಗಿದೆಯಾ ಸರ್? ಈಗ ಡಿ ಸಿ ಎಂ ಸಿ ಎಂ ಅವರು ತಾತ್ಕಾಲಿಕವಾಗಿ ಶಮನ ಆಗಿರುವಂತದ್ದು ಸರ್ ಅಂದ್ರೆ ಈಗ ಮತ್ತೆ
ಪರ್ಮನೆಂಟ್ ಆಗಿ ಶಮನ ಆಗಿದೆ. ನೀವು ಯಾಕೆ ತಾತ್ಕಾಲಿಕ ಅಂತ ಯಾಕೆ ಹೇಳ್ತೀರಾ?
ಸರ್, ರಾಜಕೀಯವಾಗಿ ವಿಶ್ಲೇಷಣೆ ಮಾಡ್ಬೇಕಾಗುತ್ತೆ.
ಯಾಕೆ ಹೇಳ್ತೀರಾ ತಾತ್ಕಾಲಿಕ ಅಂತ ನೀವು?
ಸರ್, ಅಧಿವೇಶನ ಇದೆ, ಅಧಿವೇಶನದಲ್ಲಿ ಗೊಂದಲ ಆಗ್ಬಾರ್ದು ಅಂತ.
ಪರ್ಮನೆಂಟ್ ಆಗಿ ಶಮನ ಆಗಿದೆ. ಯಾಕೆ ನೀವು ಹೇಳ್ಬೇಕದಲ್ಲ? ನಾವು ಯಾಕೆ ಬಂದಾಗ ಹೇಳ್ತೀವಿ?